ನೀವು ಮಾಂಸ ತಿಂತೀರಾ? ನೀವು ಅದನ್ನು ಬಿಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಒಂದು ಕತೆ ಕೇಳಿ. ನಮ್ಮ ಇತಿಹಾಸದಲ್ಲಿ ಒಬ್ಬ ದೊಡ್ಡ ತಪಸ್ವಿ ಋಷಿ ಇದ್ದರು, mandavya ಋಷಿ. ಅವರು ಅನಾರಣ್ಯ ಕಾಡಲ್ಲಿ ಇದ್ದು ತಪಸ್ ಮಾಡ್ತಾ ಇದ್ರು. ಒಂದು ದಿನ ಅವರು ಧ್ಯಾನ ಮಾಡಬೇಕಾದ್ರೆ ರಾಜನಗರದಿಂದ ಕಳ್ಳರು ಓಡಿಕೊಂಡು ಬಂದು ಕಳ್ಳತನ ಮಾಡಿರೋ ಹಣನ ಋಷಿ ಮನೆಯಲ್ಲಿ ಇಟ್ಟು ಓಡಿ ಹೋದರು. ಸ್ವಲ್ಪ ಸಮಯದ ನಂತರ ರಾಜ ಸೈನಿಕರು ಅವರನ್ನ ಹಿಂಬಾಲಿಸಿಕೊಂಡು ಬಂದರು. ಅಲ್ಲಿ ಅವರು ನೋಡ್ತಾರೆ, ಋಷಿ ಮನೆಯಲ್ಲಿ ಹಣ ಇದೆ. ಅವರಿಗೆ ಅನುಮಾನ ಬಂತು, ಋಷಿ ಮಾಂಡವ್ಯ ಯೋಗಿ ಥರ ನಾಟಕ ಮಾಡ್ತಾ ಇದ್ದಾನೆ, ಆದರೆ ಸತ್ಯ ಏನಂದ್ರೆ ಅವನು ಒಬ್ಬ ಕಳ್ಳ. ಸೈನಿಕರೆಲ್ಲ ಋಷಿ ಮಾಂಡವ್ಯನ ರಾಜನ ಮುಂದೆ ನಿಲ್ಲಿಸ್ತಾರೆ. ರಾಜ ಋಷಿಗೆ ಕಳ್ಳತನದ ಆರೋಪದ ಮೇಲೆ ಅವರಿಗೆ ಶೂಲದಂಡ ಶಿಕ್ಷೆ ಕೊಡ್ತಾರೆ. ಶೂಲದಂಡ ಅಂದ್ರೆ ಅಪರಾಧಿನ ಶೂಲದ ಮೇಲೆ ಕುಂಡ್ರಿಸಿ ಅದರಿಂದ ಅವರಿಗೆ ತಡೆಯಲಾರದ ನೋವಾಗಿ ಅವರು ಸಾಯ್ತಾರೆ. ಯಾವಾಗ ಋಷಿನ ಶೂಲದ ಮೇಲೆ ಹತ್ತಿಸಿದ್ರೋ ಅವರಿಗೆ ಯಾವುದೇ ನೋವಾಗಲಿಲ್ಲ. ಅಲ್ಲೇ ಅವರು ಕೂತುಕೊಂಡು ಧ್ಯಾನ ಮಾಡ್ತಾರೆ. ಇದನ್ನ ನೋಡಿ ರಾಜ ಹೆದರಿಕೊಳ್ತಾನೆ. ಮತ್ತೆ ಅವನಿಗೆ ಋಷಿ ಶಾಪ ಕೊಡ್ತಾರೇನೋ ಅಂತ ಭಯ ಆಗುತ್ತೆ. ರಾಜ ಋಷಿ ಕಾಲಿಗೆ ಬೀಳ್ತಾನೆ. ಆದರೆ ಋಷಿ ಅವನಿಗೆ ಏನೂ ಹೇಳಲ್ಲ. ಆದರೆ ಅವರು ಸೀದಾ ಯಮಲೋಕಕ್ಕೆ ಹೋಗ್ತಾರೆ, ಧರ್ಮರಾಜನ ಹತ್ರ. ಅಲ್ಲಿ ಯಮರಾಜನ ಕೇಳ್ತಾರೆ, ನನಗೆ ಈ ಶಿಕ್ಷೆ ಯಾಕೆ ಸಿಕ್ತು? ನಾನು ಇಲ್ಲಿ ತನಕ ಯಾವ ಪಾಪನೂ ಮಾಡಿಲ್ಲ. ನೋಡಿ, ಮಾಂಡವ್ಯ ಋಷಿ ಹತ್ರ ತಮ್ಮ ತಪಸ್ಸಿನ ಎಷ್ಟು ಬಲ ಇದೆ ಅಂದ್ರೆ ಅವರ ಮುಂದೆ ಯಮರಾಜ ಕೈಜೋಡಿಸಿ ನಿಂತು ಅವರಿಗೆ ಹೇಳ್ತಾರೆ, ಋಷಿಗಳೇ, ನೀವು 8 ವರ್ಷದವರಿದ್ದಾಗ ಅವಾಗ ನೀವು ಚಿಟ್ಟೆ ದೇಹಕ್ಕೆ ಮುಳ್ಳು ಚುಚ್ಚಿ ಅದನ್ನು ಹಾರೋಕೆ ಬಿಟ್ಟಿದ್ರಿ. ಅದೇ ಶೂಲ ಇವತ್ತು ನಿಮ್ಮ ಭಾಗ್ಯದಲ್ಲಿ ಬಂದಿದೆ. ಯೋಚನೆ ಮಾಡಿ, ಇಂತಹ ದೊಡ್ಡ ಸಂತ ಮಹಾಪುರುಷ ಬ್ರಹ್ಮಜ್ಞಾನಿ ಋಷಿ ಕೂಡ ಅವರ ಕರ್ಮದಿಂದ ತಪ್ಪಿಸಿಕೊಳ್ಳೋಕ್ಕಾಗಲಿಲ್ಲ. ಅದೇ ರೀತಿ Pitamah Bhishma ರಿಗೆ ಇಚ್ಛಾಮರಣದ ವರ ಇತ್ತು. ಹೆಂಗಂದ್ರೆ ಯಾವಾಗ ಅವರು ಇಷ್ಟಪಡ್ತಾರೋ ಅವಾಗ ಮಾತ್ರ ಅವರು ಸಾಯ್ತಾ ಇದ್ರು. ಆದರೆ 100 ಜನ್ಮಕ್ಕೂ ಮುಂಚೆ ಅವರಿಗೆ ಮನುಷ್ಯ ದೇಹ ಸಿಕ್ಕಾಗ ಅವರು ಒಂದು ಹಾವನ್ನ ತೆಗೆದು ಮುಳ್ಳಿನ ಮೇಲೆ ಹಾಕಿದ್ರು. ಅದೇ ಕರ್ಮದ ಫಲ ಅವರಿಗೆ ಇಚ್ಛಾಮರಣದ ವರ ಇದ್ರೂ ಪಿತಾಮಹನ ಮರಣ ಬಾಣಗಳ ಹಾಸಿಗೆಯ ಮೇಲೆ ಆಗಿತ್ತು. ಒಂದು ವೇಳೆ ನಿಮ್ಮ ಮುಂದೆ ಯಾವುದೇ ಪ್ರಾಣಿನ ಕಡಿತಾ ಇದ್ದಾರೆ ಅಂದ್ರೆ ಅದಕ್ಕೆಷ್ಟು ನೋವು ಆಗ್ತಾ ಇರಬಹುದು. ಆದ್ರೂ ನೀವು ಅದನ್ನ ತಿಂತೀರಾ? ಹಾಗಾದ್ರೆ ಯೋಚನೆ ಮಾಡಿ, ನಿಮಗೇನಾಗಬಹುದು ಯೋಚನೆ ಮಾಡಿ. ರಾಧೇ ರಾಧೆ.